ಮಹದಾಯಿ ನದಿ ಇದು ಕರ್ನಾಟಕದಲ್ಲಿ ಪಶ್ಚಿಮ ಘಟ್ಟದ ಭೀಮಗಡ ವನ್ಯಜೀವಿ ಅಭಯಾರಣ್ಯದಲ್ಲಿ ಜನ್ಮ ತಾಳುತ್ತದೆ. ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಈ ಮೂರು ರಾಜ್ಯಗಳಲ್ಲಿ ಈ ನದಿಯು ಜಲಾನಯನ ಪ್ರದೇಶವನ್ನು ಹೊಂದಿದೆ. ಈ ನದಿಯನ್ನು ಗೋವಾ ರಾಜ್ಯದಲ್ಲಿ ಮಾಂಡೋವಿ ಎಂದು ಕರೆಯುವರು. ಇದರ ಒಟ್ಟು ಉದ್ದ 82 ಕಿಲೋಮೀಟರ್. ಇದಕ್ಕೆ ಪ್ರಮುಖವಾಗಿ ಎರಡು ಜಲಪಾತಗಳಿವೆ. ಒಂದು ದೂಧಸಾಗರ್, ಮತ್ತೊಂದು ವಜ್ರಪೋಹ. ಈ ನದಿಯು ಕೊನೆಯದಾಗಿ ಗೋವಾದ ಪ್ರಮುಖ ನಗರವಾದ ಪಣಜಿಯ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಗೋವಾದಲ್ಲಿ ಪ್ರಮುಖವಾಗಿ ಪಕ್ಷಿಧಾಮವಾದ ಸಲೀಂ ಅಲಿ ಈ ನದಿಯ ದಡದ ಮೇಲೆ ಕಂಡುಬರುತ್ತದೆ. ಕರ್ನಾಟಕ ರಾಜ್ಯ ಸರ್ಕಾರವು ಈ ನದಿಗೆ ಸಂಬಂಧಪಟ್ಟ ಒಂದು ಮಹತ್ವಪೂರ್ಣ ಯೋಜನೆಯನ್ನು ಸಿದ್ಧಪಡಿಸಿತು. ಅದೇ ಕಳಸಾ ಬಂಡೂರಿ ಯೋಜನೆ. ಇದರ ಒಟ್ಟು ವೆಚ್ಚ 93.98 ಕೋಟಿಯಾಗಿದೆ. ಯೋಜನೆಯ ಮುಖ್ಯ ಗುರಿ ಬೆಳಗಾವಿಯ ಖಾನಾಪುರದಲ್ಲಿ ಜನ್ಮ ತಾಳಿಕೊಂಡು ವೇಗವಾಗಿ ಹರಿದು ಬಹುಬೇಗನೆ ಅರಬ್ಬಿ ಸಮುದ್ರ ಸೇರುವುದರಿಂದ ನೀರು ಬಹುಬೇಗನೆ ವ್ಯರ್ಥಗೊಳ್ಳುತ್ತದೆ. ಆದ ಕಾರಣ ಈ ನದಿಯ ನೀರನ್ನು ಸ್ವಲ್ಪ ತಿರುಗಿಸಿ ಖಾನಾಪುರ ತಾಲೂಕಿನಲ್ಲಿ ಕನಕುಂಬಿ ಎಂಬ ಪ್ರದೇಶದಲ್ಲಿ ಜನ್ಮ ತಾಳುವ ಮಲಪ್ರಭಾ ನದಿಗೆ ಜೋಡಣೆ ಮಾಡುವುದರಿಂದ ಉತ್ತರ ಕರ್ನಾಟಕದ ಕೆಲವು ಬರಪೀಡಿತ ಪ್ರದೇಶಗಳೆಂದು ಕರೆಸಿಕೊಳ್ಳುವ ಬಾಗಲಕೋಟೆ ಜಿಲ್ಲೆ, ಗದಗ ಜಿಲ್ಲೆ, ಧಾರವಾಡ ಜಿಲ್ಲೆಗಳಿಗೆ ನೀರುಣಿಸಬಹುದು. ಆದರೆ ಇದು ಗೋವಾ ರಾಜ್ಯಕ್ಕೆ ನುಂಗಲಾರದ ತುತ್ತಾಗಿದೆ. ಇದರಿಂದ ಎರಡೂ ರಾಜ್ಯಗಳಲ್ಲಿ ಅನೇಕ ಪ್ರತಿಭಟನೆಗಳು, ರೈತ ಚಳುವಳಿಗಳು ನಡೆದವು. ನಂತರ ಗೋವಾ ರಾಜ್ಯವು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿ ಮಹದಾಯಿ ನದಿಯ ನೀರಿನ ಹಂಚಿಕೆಗೆ ಸಂಬಂಧಪಟ್ಟ ನ್ಯಾಯಮಂಡಳಿ ರಚಿಸುವಂತೆ ಬೇಡಿಕೊಂಡಿತು. ಈ ತೀರ್ಮಾನದ ಮೇರೆಗೆ ಮೂರು ರಾಜ್ಯಗಳಿಗೆ ನೀರನ್ನು ಹಂಚಲಾಯಿತು. ಕರ್ನಾಟಕದ ಉತ್ತರದ ಬರಪೀಡಿತ ಪ್ರದೇಶಗಳಿಗೆ ನೀರುಣಿಸುವ ಉದ್ದೇಶವಾದರೆ, ಗೋವಾದ ಪ್ರಮುಖವಾದ ಕೃಷಿ ಚಟುವಟಿಕೆಯಾಗಲಿ, ಕೈಗಾರಿಕೆ ಚಟುವಟಿಕೆ ಆಗಲಿ, ಹೀಗೆ ಅನೇಕ ಆರ್ಥಿಕ ಚಟುವಟಿಕೆ ಈ ನದಿಯ ಮೂಲಕವೇ ನಡೆಯುತ್ತದೆ. ಅಷ್ಟೇ ಅಲ್ಲದೆ ಈ ನದಿಯ ನೀರನ್ನು ಸ್ವಲ್ಪ ಪ್ರಮಾಣ ತಿರುಗಿಸುವುದರಿಂದ ಪಶ್ಚಿಮ ಘಟ್ಟದ ಲಕ್ಷಾಂತರ ಗಿಡಗಳನ್ನು ಕಡಿಯಬೇಕಾಗುತ್ತದೆ. ಮೊದಲೇ ಗೋವಾದ ಆರ್ಥಿಕ ಚಟುವಟಿಕೆ ಪ್ರವಾಸೋದ್ಯಮದ ಮೇಲೆ ಹೆಚ್ಚು ಅವಲಂಬನೆಯಾಗಿದೆ.
ಇದರಿಂದ ಗೋವಾದ ಆರ್ಥಿಕ ಪರಿಸ್ಥಿತಿ ಮೇಲೆ ದುಷ್ಪರಿಣಾಮ ಬೀಳುತ್ತದೆ.
ಅಷ್ಟೇ ಅಲ್ಲದೆ ಪಶ್ಚಿಮ ಘಟ್ಟದ ಸಂರಕ್ಷಣೆಗೆಂದು ಕೇಂದ್ರ ಸರ್ಕಾರ ರಚಿಸಿದ ಕಸ್ತೂರಿ ರಂಗನ್ ಸಮಿತಿಯ ತದ್ವಿರುದ್ಧವಾದ ಯೋಜನೆಯಾಗಿದೆ. ಇದೇ ಗೋವಾ ಮತ್ತು ಕರ್ನಾಟಕದ ಮಹದಾಯಿ ನದಿ ವಿವಾದವಾಗಿದೆ. Thank you, ಧನ್ಯವಾದ.